ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಹನುಮಂತನು ಶಿಂಶುಪಾ ವೃಕ್ಷದಲ್ಲಿ ಕುಳಿತ ಹಾಗೆಯೇ ಸೀತೆಯ ಕಿವಿಗೆ ಬೀಳುವಂತೆ ರಾಮನ ವೃತ್ತಾಂತವನ್ನು ಹೇಳುತ್ತಿದ್ದುದು, ಸೀತೆಯು ತಲೆ ಎತ್ತಿ ಮೇಲೆ ನೋಡಿದುದು ಎಂಬ ಮೂವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಹನುಮಂತನು ಸೀತೆಗೆ ಸಮಾಧಾನವನ್ನು ಹೇಳಿ ರಾಮನ ಸಂದೇಶವನ್ನು ತಲುಪಿಸುವುದು ಹೇಗೆಂದು ಯೋಚಿಸುತ್ತಿರುವಾಗಲೇ ಶ್ರೀರಾಮಚಂದ್ರನ ಕಥೆಯನ್ನು ಹೇಳುವ ಮೂಲಕ ಆಕೆಯ ಮನಸ್ಸಿಗೆ ಸ್ವಲ್ಪವಾದರೂ ಆಪ್ಯಾಯಮಾನ ಉಂಟಾಗುವಂತೆ ಮಾಡಿ ಆಕೆಯ ವಿಶ್ವಾಸವನ್ನು ಗಳಿಸಿಕೊಂಡು ನಂತರ ಆಕೆಯನ್ನು ಸಮೀಪಿಸಲು ಇಚ್ಛಿಸುತ್ತಾನೆ. ಹೀಗೆ ಹನುಮಂತನು ನಾನಾ ವಿಧವಾಗಿ ಚಿಂತಿಸಿ ಸೀತೆಗೆ ಸಮೀಪವಾಗಿ ಅವಳಿಗೆ ಮಾತ್ರ ಕೇಳುವಂತೆ ಇಂಪಾದ ಮಾತುಗಳನ್ನು ಹೇಳತೊಡಗಿದನು. ಗಜ ತುರಗಾದಿ ಚತುರಂಗ ಬಲ ಸಮೇತನಾದ ದಶರಥನೆಂಬ ರಾಜನಿದ್ದನು. ಅವನು ಬಹಳ ಪುಣ್ಯಶೀಲನು, ಲೋಕವಿಖ್ಯಾತವಾದ ಯಶಸ್ಸುಳ್ಳವನು. ಆತನಲ್ಲಿ ಕಪಟ ಪ್ರಭಾವವೆಂಬುದು ಸ್ವಲ್ಪ ಮಾತ್ರವೂ ಇಲ್ಲ. ಮತ್ತು ಆತನು ಔದಾರ್ಯದಲ್ಲಿಯೂ ವೀರ್ಯದಲ್ಲಿಯೂ ವಿಶೇಷವಾದ ಖ್ಯಾತಿಯನ್ನು ಹೊಂದಿದ್ದನು. ಗುಣದಿಂದ ರಾಜಋಷಿಗಳಲ್ಲಿ ತಾನೇ ಮೇಲೆನಿಸಿಕೊಂಡು ಮಹತ್ಪಸ್ಸಿನಲ್ಲಿ ಮಹರ್ಷಿಗಳಿಗೆ ಸಮಾನನಾಗಿದ್ದನು. ಚಕ್ರವರ್ತಿ ಕುಲದಲ್ಲಿ ಹುಟ್ಟಿದವನು, ಬಲದಲ್ಲಿ ದೇವೇಂದ್ರನಿಗೆ ಸಮನಾದವನು, ಯಾವ ಪ್ರಾಣಿಯನ್ನು ಹಿಂಸೆ ಮಾಡಿದವನಲ್ಲ, ಉದಾರ ಸ್ವಭಾವವುಳ್ಳವನು, ದಯಾಶೀಲನು, ಎಲ್ಲಿಯೂ ಚ್ಯುತಿಯಿಲ್ಲದ ಪರಾಕ್ರಮವುಳ್ಳವನು, ಇಕ್ಷ್ವಾಕು ವಂಶಕ್ಕೆ ಪ್ರಮುಖನಾಗಿ ಸಮಸ್ತ ಸಂಪತ್ತಿನಿಂದಲೂ ಕೂಡಿದ್ದನು. ಆಶ್ರಿತರ ಭಾಗ್ಯವನ್ನು ಮೇಲೆ ಮೇಲೆ ಹೆಚ್ಚಿಸುವ ಸ್ವಭಾವವುಳ್ಳವನು, ಸಮಸ್ತ ರಾಜಲಕ್ಷಣಗಳಿಂದಲೂ ಕೂಡಿದ್ದವನು, ಸಮಸ್ತ ಭಾಗ್ಯ ಸಮೃದ್ಧಿಯಿಂದ ಶೋಭಿಸುತ್ತಿದ್ದವನು, ಸಮಸ್ತ ರಾಜರಿಗೂ ತಾನೇ ಮೇಲುಪಂಕ್ತಿ ಎನಿಸಿಕೊಂಡಿದ್ದವನು, ಸಮುದ್ರಾಂತವಾದ ಈ ಭೂಪ್ರದೇಶವನ್ನೆಲ್ಲ ವ್ಯಾಪಿಸಿದ ಪ್ರಸಿದ್ಧಿಯುಳ್ಳವನು, ಸಮಸ್ತ ಪ್ರಜೆಗಳಿಗೂ ಸೌಖ್ಯವನ್ನುಂಟು ಮಾಡಿ ತಾನು ಯಥೇಚ್ಛವಾದ ಸುಖಗಳನ್ನು ಅನುಭವಿಸುತ್ತಿದ್ದವನು. ಅವನಿಗೆ ಪರಮ ಪ್ರೇಮಪಾತ್ರನಾಗಿದ್ದ ರಾಮನೆಂಬ ಜ್ಯೇಷ್ಠ ಕುಮಾರನುಂಟು. ಅವನು ಚಂದ್ರಬಿಂಬದಂತೆ ಸೌಮ್ಯವಾದ ಮುಖವುಳ್ಳವನು, ಸಮಸ್ತ ಧರ್ಮ ವಿಶೇಷಗಳನ್ನು ತಿಳಿದವನು, ಸಮಸ್ತ ಧನುರ್ಧಾರಿಗಳಲ್ಲಿಯೂ ತಾನೇ ಶ್ರೇಷ್ಠನೆನಿಸಿಕೊಂಡಿರುವವನು. ಅವನು ತನ್ನ ಕ್ಷತ್ರಿಯ ಧರ್ಮವನ್ನು, ತನ್ನ ಪ್ರಜೆಗಳ ವರ್ಣಾಶ್ರಮ ಧರ್ಮವನ್ನು ಚೆನ್ನಾಗಿ ರಕ್ಷಿಸುತ್ತಿರುವವನು. ಹಾಗೆಯೇ ಸಮಸ್ತ ಪ್ರಾಣಿಗಳ ಧರ್ಮವನ್ನು ರಕ್ಷಿಸತಕ್ಕವನು. ವೀರನಾಗಿಯೂ ಸತ್ಯ ಪ್ರತಿಜ್ಞೆಯುಳ್ಳವನಾಗಿಯೂ ಇರುವ ಆ ರಾಮನು ವೃದ್ಧನಾದ ತನ್ನ ತಂದೆಯ ಆಜ್ಞೆಯ ಮೇಲೆ ತನ್ನ ಪತ್ನಿಯನ್ನು ತಮ್ಮನನ್ನು ಸಂಗಡ ಕರೆದುಕೊಂಡು ಕಾಡಿಗೆ ಹೊರಟು ಬಂದನು.
ಮಹಾರಣ್ಯದಲ್ಲಿ ಬೇಟೆಯಾಡುತ್ತಿರುವಾಗ ಕಾಮರೂಪಿಗಳಾಗಿಯೂ ಶೂರರಾಗಿಯೂ ಇರುವ ಅನೇಕ ರಾಕ್ಷಸರನ್ನು ಕೊಂದನು. ಹೀಗೆ ರಾಮನು ಜನಸ್ಥಾನದಲ್ಲಿ ನಡೆಸಿದ ರಾಕ್ಷಸ ವಧವನ್ನು, ಕರದೂಷಣರೆಂಬ ಮಹಾವೀರ ರಾಕ್ಷಸರಿಬ್ಬರು ಇವನಿಂದ ಹತರಾದುದನ್ನು ಕೇಳಿ ಲಂಕೇಶ್ವರನಾದ ರಾವಣನು ಕೋಪಗೊಂಡು ಮಾಯಾ ಮೃಗ ರೂಪದಿಂದ ಆ ಕಾಡಿನಲ್ಲಿ ರಾಮನನ್ನು ಮೋಸಪಡಿಸಿ ಅವನ ಪತ್ನಿಯಾದ ಸೀತೆಯನ್ನು ಕದ್ದು ತಂದನು. ಅತ್ತಲಾಗಿ ರಾಮನಾದರೂ ನಿರ್ದುಷ್ಟವಾದ ನಡತೆಯುಳ್ಳ ತನ್ನ ಪ್ರಿಯೆಯಾದ ಸೀತೆಯನ್ನು ಕಾಣದೆ ಅಲ್ಲಲ್ಲಿ ಹುಡುಕುತ್ತಾ ಕೊನೆಗೆ ಸುಗ್ರೀವನೆಂಬ ವಾನರನನ್ನು ಕಂಡು ಅವನೊಡನೆ ಸ್ನೇಹವನ್ನು ಬೆಳೆಸಿದನು. ಆಮೇಲೆ ಮಹಾಬಲಾಢ್ಯನಾಗಿಯೂ ಶತ್ರುಸೂದನನಾಗಿಯೂ ಇರುವ ಆ ರಾಮನು ವಾಲಿಯನ್ನು ಕೊಂದು ಅವನ ವಶದಲ್ಲಿದ್ದ ಕಪಿರಾಜ್ಯವನ್ನು ಸುಗ್ರೀವನಿಗೆ ಕೊಡಿಸಿದನು. ಆ ಸುಗ್ರೀವನ ಆಜ್ಞೆಯಿಂದ ಕಾಮರೂಪಿಗಳಾದ ಕಪಿಗಳು ಸಾವಿರಾರು ಸಂಖ್ಯೆಯಿಂದ ದಿಕ್ಕು ದಿಕ್ಕುಗಳಿಗೆ ಹೊರಟು ಈಗಲೂ ಆ ಸೀತಾದೇವಿಯನ್ನು ಹುಡುಕುತ್ತಿರುವರು. ನಾನು ಆ ವಿಶಾಲಾಕ್ಷಿಗಾಗಿಯೇ ಸಂಪಾತಿಯ ಮಾತಿನ ಮೇಲೆ ನೂರು ಯೋಜನದಗಲವುಳ್ಳ ಮಹಾಸಮುದ್ರವನ್ನು ವೇಗದಿಂದ ದಾಟಿ ಬಂದೆನು. ರಾಮನು ಯಾವ ವರ್ಣವನ್ನು ಯಾವ ದೇಹಕಾಂತಿಯನ್ನು ಸೀತೆಗೆ ಗುರುತಾಗಿ ಹೇಳಿದ್ದನೋ ಅದೆಲ್ಲವೂ ಈಕೆಯಲ್ಲಿ ಕಾಣುವುದರಿಂದ ಆ ಸೀತೆಯನ್ನೇ ನಾನು ಇಲ್ಲಿ ನೋಡಿದಂತಾಯಿತು ಎಂದು ಹನುಮಂತನು ತನಗೆ ತಾನೇ ಇಷ್ಟು ಮಾತ್ರವನ್ನು ಹೇಳಿ ಸುಮ್ಮನಿದ್ದನು. ಈ ಮಾತುಗಳು ಸೀತೆಯ ಕಿವಿಗೂ ಬಿದ್ದವು. ಇವುಗಳನ್ನು ಕೇಳಿದೊಡನೆಯೇ ಅವಳಿಗೆ ಪರಮಾಶ್ಚರ್ಯ ಉಂಟಾಯಿತು. ಆತ್ಮಹತ್ಯೆಗಾಗಿ ಕೂದಲನ್ನು ಕೊರಳಿಗೆ ಸುತ್ತಿದ ಹಾಗೆಯೇ ಆ ಸೀತೆಯು ಮೇಲೆ ತಲೆ ಎತ್ತಿ ಶಿಂಶುಪಾ ವೃಕ್ಷವನ್ನು ನೋಡಿದಳು. ಅನವರತವು ರಾಮಧ್ಯಾನವನ್ನು ಮಾಡುತ್ತಿದ್ದ ಸೀತೆಯು ಆ ಮರದ ಮೇಲಿದ್ದ ಕಪಿಯ ಮಾತುಗಳಲ್ಲಿಯೂ ರಾಮಗುಣ ಕೀರ್ತನವನ್ನೇ ಕೇಳಿ ನಾಲ್ಕು ಕಡೆಗಳಿಗೂ ದೃಷ್ಟಿಯಿಟ್ಟು ದಿಕ್ಕು ದಿಕ್ಕುಗಳನ್ನೆಲ್ಲ ನೋಡುತ್ತಾ ತನ್ನ ಮನಸ್ಸಿನಲ್ಲಿಯೇ ತಾನು ಸಂತೋಷದಿಂದ ಉಕ್ಕುತ್ತಿದ್ದಳು. ಯಾವ ಕಡೆಯಲ್ಲಿಯೂ ಯಾವ ಪ್ರಾಣಿಯೂ ಇವಳ ದೃಷ್ಟಿಗೆ ಬೀಳಲಿಲ್ಲ. ಆಶ್ಚರ್ಯವಶಳಾದ ಆ ಸೀತೆಯು ಒಮ್ಮೆ ಪಕ್ಕದಲ್ಲಿ ತಿರುಗಿ ನೋಡುವಳು, ಒಮ್ಮೆ ಮೇಲೆ ನೋಡುವಳು, ಒಮ್ಮೆ ಬಗ್ಗಿ ಕೆಳಗೆ ನೋಡುವಳು. ಹೀಗೆ ನಾಲ್ಕು ಕಡೆಗಳನ್ನು ಹುಡುಕಿ ನೋಡಿದ ಮೇಲೆ ಎಣೆಯಿಲ್ಲದ ಬುದ್ಧಿಯುಳ್ಳವನಾಗಿಯೂ ಸುಗ್ರೀವನಿಗೆ ಮುಖ್ಯಮಂತ್ರಿಯಾಗಿಯೂ ಇದ್ದ ಆ ಹನುಮಂತನು ಉದಯ ಪರ್ವತದಲ್ಲಿರುವ ಸೂರ್ಯನಂತೆ ಆ ಶಿಂಶುಪಾ ವೃಕ್ಷದ ಮೇಲೆ ಕುಳಿತಿರುವುದನ್ನು ಕಂಡಳು. ಇಲ್ಲಿಗೆ ಮೂವತ್ತೊಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.